ಜನಪರ ಕಾಳಜಿಯ Tahsildar K. Vijayakumar. ಅನಾರೋಗ್ಯದಿಂದ ಬಳಲುತ್ತಿದ್ದವರಿಗೆ ಸರ್ಕಾರದಿಂದ ನೆರವು. ಸದಾ ಬಡಜನರ ಸೇವೆಗೆ ಶ್ರಮಿಸುವ ಸುರಪುರ Tahsildar ಕಾರ್ಯಕ್ಕೆ ಜನಮೆಚ್ಚುಗೆ.
ನಮ್ಮ ಸುರಪುರ ತಾಲೂಕಿನ Tahsildar ಆದಂಥ ವಿಜಯಕುಮಾರ್ Tahsildar ಸರ್ ನಮ್ಮ ಪಾಲಿಗೆ ಒಳ್ಳೆಯ ದೇವರಾಗಿ ಬಂದಿದ್ದಾರೆ.
ಸುರಪುರ ಅಂದ್ರೆ ಅದೊಂದು ಮಾತಿತ್ತು, ಸೌಕರ್ಯ ವಂಚಿತ ಊರು ಅಂತ. ಆದ್ರೆ ಇದೀಗ ಇಲ್ಲಿನ ಅಧಿಕಾರಿಗಳ ಕಾರ್ಯಶೈಲಿಯಿಂದ ಆ ಹಣೆಪಟ್ಟಿ ಕಳಚಿದೆ. ಯಾಕಂದ್ರೆ ಸುರಪುರ Tahsildar K. Vijayakumar ಕಾರ್ಯವೇ ಅಂತದ್ದು. ತಾವು ಇಲ್ಲಿಗೆ ವರ್ಗಾವಣೆ ಆಗಿ ಬಂದಾಗಿನಿಂದ ಜನರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾರೆ. ಹಾಗೆಯೇ ಸುರಪುರದ ಮುಷ್ಟಹಳ್ಳಿ ಗ್ರಾಮದ ಮಹದೇವಮ್ಮ ಮನೆಗೆ Tahsildar ಭೇಟಿ ನೀಡಿ ನೆರವಾಗಿದ್ದಾರೆ.
5 ವರ್ಷದಿಂದ ನನ್ನ ಹೆಂಡತಿಗೆ ನರದೋಷದ ಕಾಯಿಲೆ ಇದ್ದು ಅವರಿಗೆ ಸುಮಾರು 10-12 ಲಕ್ಷ ರೂಪಾಯಿ ಖರ್ಚು ಮಾಡಿ ಹಾಸ್ಪಿಟ್ಲಲ್ಲಿ ತೋರಿಸಿದ್ದೇನೆ. ತೋರಿಸಿದ್ರು ಇನ್ನೂ ಆದ್ರೂ ಸರಿ ಹೋಗಿಲ್ಲ. ಸಾಲ ಸೂಲ ಮಾಡಿ ತೋರಿಸೀನಿ, ಆದ್ರೂ ನನಗೆ ಆರ್ಥಿಕ ಹೊರೆ ಭಾಳ ಆಗಿದೆ. ಮತ್ತು ದಿನನಿತ್ಯದ ಸೇವೆ ಅವರಿಂದಂತೂ ಏನೂ ಆಗ್ತಾ ಇಲ್ಲ. ದಿನ ಸೇವೆ ನಾನೇ ಮಾಡಬೇಕು, ಮತ್ತು ಯಾರೂ ಇಲ್ಲ. ಹಿಂಗಾಗಿ ನನಗೆ ಭಾಳ ತೊಂದರೆ ಆಗಿದೆ. ನನಗೆ 3 ಮಕ್ಕಳಿದ್ದಾವೆ, 2 ಹೆಣ್ಣು 1 ಗಂಡು, 3 ಮಕ್ಕಳಿದ್ದಾವೆ. ಅವಕ್ಕರನ್ನ ಸಾಗಿಸೋದು ಆಗ್ತಾ ಇಲ್ಲ. ಭಾಳ ನನಗೆ ಆರ್ಥಿಕ ತೊಂದರೆ ಆಗಿದೆ.
ತಾಲೂಕಿನ ಮುಷ್ಟಹಳ್ಳಿ ಗ್ರಾಮದ ಮಹಿಳೆ ಮಹದೇವಮ್ಮ ಎನ್ನುವರು ಕಳೆದ ಅನೇಕ ವರ್ಷಗಳಿಂದ ಮೆದುಳಿನ ಕಾಯಿಲೆಯಿಂದ ಬಳಲುತ್ತಿದ್ರು. ಇವರ ಕುಟುಂಬಕ್ಕೆ Tahsildar K. Vijayakumar ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಅಷ್ಟೇ ಅಲ್ಲದೆ ಸರ್ಕಾರದ ಸವಲತ್ತು ಒದಗಿಸಿದ್ರು.
Tahsildar ಅವರಿಗೆ ಕುಟುಂಬಸ್ಥರು ಮಾಹಿತಿ ನೀಡಿದ್ರು. ಮೆದುಳಿನ ಕಾಯಿಲೆಯಿಂದ ಮೆದುಳು ನಿಷ್ಕ್ರಿಯಗೊಂಡಿದೆ ಎಂದು ಈ ಹಿಂದೆ ತಿಳಿಸಿದ್ರು. ಮನೆಯಲ್ಲಿ ಪತಿಯೇ ಎಲ್ಲಾ ರೀತಿಯ ಕೆಲಸ ಮಾಡಿ ಆರೈಕೆ ಮಾಡ್ತಿದ್ರು. ಇವರಿಗೆ 3 ಮಕ್ಕಳಿದ್ದಾರೆ. ಇದೆಲ್ಲವನ್ನ Tahsildar K. Vijayakumar ಮನಗೊಂಡ್ರು. ಕೂಡಲೇ ಕಾರ್ಯೋನ್ಮುಖರಾದ್ರು.
5 ವರ್ಷದಿಂದನೂ ಒಂದು ನರ ವೀಕ್ನೆಸ್ಸಿಂದ, ಮೆದುಳಿನ ನರ ವೀಕ್ನೆಸ್ಸಿಂದ ಬಳಲ್ತಾ ಇದ್ದಾರಂತ ಗೊತ್ತಾಯಿತು. ಸೊ ನಾ ಕೂಡಲೇ ಅವ್ರಿಗೊಂದು ನಮ್ಮ ಇಲಾಖೆಯಿಂದ ಪಿಂಚಣಿ ವ್ಯವಸ್ಥೆಯನ್ನು ಮಾಡಿಕೊಂಡು ಇವತ್ತು ಅವ್ರಿಗೆ ಒಂದು ಆದೇಶ ಪ್ರತಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇನೆ. ಇವ್ರದ್ದು ಒಂದು ಮೆಡಿಕಲ್ ರಿಪೋರ್ಟ್ ಏನದ ಅವ್ರನ್ನೆಲ್ಲ ತೊಗೊಂಡ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಒಂದು ಕಳಿಸುವಂಥ ವ್ಯವಸ್ಥೆ ಮಾಡ್ತೇನೆ.
ಹ್ಮ್. ಹ್ಮ್. ಮಾಡ್ರಿ ಸರ್.
ನೋಡಮ್ಮ, ಮುಂದೆ ಏನಾದರೂ ನಮ್ಮ ಇಲಾಖೆಯಿಂದ ಏನಾದರೂ ವ್ಯವಸ್ಥೆ ಮಾಡಬೇಕಂದ್ರೆ ಮಾಡೋಣ.
ತಹಶೀಲ್ದಾರರು ಮೆದುಳಿನ ಕಾಯಿಲೆಯಿಂದ ಬಳಲುತ್ತಿರುವ ಮಹದೇವಮ್ಮ ಅವರಿಗೆ ಸರ್ಕಾರದ ಪಿಂಚಣಿ ಮಂಜೂರು ಮಾಡಿಸಿದ್ರು. ಅಷ್ಟೇ ಅಲ್ಲದೆ ಅದನ್ನ ನೀಡಲು ಖುದ್ದು ಅವರೇ ಗ್ರಾಮಕ್ಕೆ ತೆರಳಿದ್ದು ಗಮನ ಸೆಳೀತು.
ನಮ್ಮ ಸುರಪುರ ತಾಲೂಕಿನ Tahsildar ಆದಂಥ ವಿಜಯಕುಮಾರ್ Tahsildar ಸರ್ ಬಂದು ನಮ್ಮ ಕಷ್ಟ ನೋಡಲಾರದೆ ಅವರು ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿ ಒಂದು ವಾರದಲ್ಲೇ ಅದನ್ನು ತತ್ಕ್ಷಣ ಮನೆಗೆ ಬಂದು ದೃಢೀಕರಣ ಪತ್ರವನ್ನು ಕೊಟ್ಟು ಹೋಗಿರುತ್ತಾರೆ. ಅವರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ನಮ್ಮ ಪಾಲಿಗೆ ಒಳ್ಳೆಯ ದೇವರಾಗಿ ಬಂದಿದ್ದಾರೆ. ಆದಷ್ಟು ಬೇಗನೆ ಅವರು ಮಂಜೂರು ಮಾಡಿ ಮನೆಗೆ ಬಂದು ಕೊಟ್ಟು ಹೋಗಿದ್ದಾರೆ. ಅವರಿಗೆ ನಾನು ಬಹಳ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ.
ಹೀಗೆ ಸಣ್ಣ ಪುಟ್ಟ ಗ್ರಾಮದ ಜನರಿಗೂ ಸರ್ಕಾರದ ಸವಲತ್ತು ಸಿಗುವಂತೆ ಮಾಡಿದ ಕೀರ್ತಿ ಸುರಪುರ Tahsildar K. Vijayakumar ಅವರಿಗೆ ಸಲ್ಲತ್ತೆ. K. Vijayakumar ಅಂತಲೇ ಚಿರಪರಿಚಿತರಾಗಿರೋ ಕೊರಗುಂದಿ ವಿಜಯಕುಮಾರ್ ಅವರದ್ದು ಸ್ವಂತ ಊರು ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಕೋರಲಗೊಂದಿ ಗ್ರಾಮ. ಇವರು ಮೊದಲಿನಿಂದಲೂ ಕೂಡ ತಮ್ಮ ಜನಪರ ಕಾಳಜಿ ಆಡಳಿತದಿಂದ ಹೆಸರುವಾಸಿಯಾದವರು. ಈಗಲೂ ಕೂಡ ಅದನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಎಲ್ಲ ಕಡೆ ಇಂತಹ ಅಧಿಕಾರಿಗಳಿದ್ರೆ ಒಳ್ಳೆಯದು ಅಂತಿದ್ದಾರೆ ಜನರು.
ಇದನ್ನು ಇವರಿಗೆ ಫಂಕ್ಷನ್ ಮಾಡಿಸ್ಬೇಕಂತೇಳಿ ತಹಸೀಲ್ ಆಫೀಸಿಗೆ ನಾವು ಹೋಗಿದ್ದೆ.
ಹ್ಮ್.
ಹೋದಾಗ Tahsildar ಅವರು ಕೇಳಿದ್ರು, ಏನಾಗಿದೆ ಅಂತ ಹೇಳಿದ್ರು.
ಹ್ಮ್.
Tahsildar ಸಾಹೇಬ್ರು, ಇಲ್ಲ ಸರ್, ಇವ್ರಿಗೆ ಬ್ರೈನ್ ಟ್ಯೂಮರ್ ಆಗಿ 4 ವರ್ಷ ಆಯ್ತು ಅಂತೇಳಿದೆ. ಅವರು ಹೇಳಿದ ಒಂದೇ ತಾಸಿನೊಳಗೆ ಮನೆಗೆ ವಿಸಿಟ್ ಕೊಡ್ತೀನಿ, ನೀನು ಹೋಗೋಣ ಅಂತೇಳಿ Tahsildar ಸಾಹೇಬ್ರು ಬಂದರು. ಅವರು Tahsildar ಸಾಹೇಬ್ ಬಂದು 2-3 ದಿನದೊಳಗನೆ ಅವರಿಗೆ ಪಿಂಚಣಿ ಜಾರಿ ಮಾಡೋ ಯೋಜನೆ ಇದು ಮಾಡಿದ್ರು ಸರ್.
ಹ್ಮ್. ಹ್ಮ್.
ಅವರು ಬಡವರು ಅದಾರ ಪಾಪ, ಆರ್ಥಿಕವಾಗಿ ಅಂಗವಿಕಲರದ ಅಂತೇಳಿ ಅವ್ರಿಗೆ ಒಂದು ಕಾರ್ಡ್ ಮಾಡಿಸಿ ಅವ್ರಿಗೆ ಪೆನ್ಷನ್ ಬರೋ ಥರ ಮಾಡಿದರು. ಅವರು ದೊಡ್ಡ ತುಂಬ ಹೃದಯ ಧನ್ಯವಾದಗಳು ಹೇಳ್ಬೇಕು ಅವ್ರಿಗೆ. ಯಾಕಂದರೆ ಎರಡೇ ದಿನದೊಳಗೆ ಒಬ್ಬ ಭೇಟಿ ಕೊಟ್ಟು ಅವರು ಮನವಿ ಇದು ಮಾಡಿ ಅವರು ಬಂದು ವಿಸಿಟ್ ಕೊಟ್ಟು ಅವ್ರು ಮಾಡಿರೋದು ಭಾಳ ಭಾಳ ಆಭಾರಿ ಆಗ್ಬೇಕು ಅಂತ ಅನಿಸ್ತದೆ ಅವರಿಗೆ. ಯಾಕಂದ್ರೆ ಒಬ್ಬ ತಾಲೂಕು ದಂಡಾಧಿಕಾರಿ ಕೆಲಸ ಬಿಟ್ಟು ಇಂಥ ಪೇಷಂಟ್ ಬಂದು ನೋಡಿ ಈ ಥರ ಕೆಲಸ ಮಾಡ್ಯಾನಂದ್ರೆ ಅವರು ದೇವ್ರಂತಲೇ ಭಾವಿಸ್ಬೇಕು ಸರ್ ಈಗ ನಾವು.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.